ಅಡವಿಯಲ್ಲಿ ಶಿವಕುಟುಂಬ. ಕೈಲಾಸದಲ್ಲಿ ದೇವಿ ಪಾರ್ವತಿ ಹಾಗೂ ಶಿವಯ್ಯ ಇಬ್ರು ಧ್ಯಾನ ಮಾಡ್ತಾ ಇದ್ರು. ಈ ಕಡೆ ಗಣೇಶ ವೇದಗಳನ್ನ ಓದ್ತಾ ಇದ್ದ. ಆಮೇಲೆ ಗಣೇಶ ಕಾರ್ತಿಕೇಯ ಇಬ್ರು ಸೇರಿ ಯುದ್ಧ ವಿದ್ಯೆಗಳನ್ನ ಕಲ್ತ್ಕೊಳ್ತಿದ್ರು.
ಭೂಲೋಕದಲ್ಲಿ ಮಕ್ಕಳೆಲ್ಲರೂ ಅವರ ತಂದೆ ತಾಯಿ ಜೊತೆ ಸೇರಿ ಬೇರೆ ಬೇರೆ ಊರಿಗೆ ಹೋಗಿ ಸುತ್ತಾಡಿಕೊಂಡು ಬರುತ್ತಿದ್ದಾರೆ.
ಅಣ್ಣಯ್ಯ, ಈ ಸಮಯದಲ್ಲಿ ಮಕ್ಕಳಿಗೆ ರಜೆ ಇರುತ್ತೆ. ಒಂದು ವರ್ಷ ಅವರು ತುಂಬ ಕಷ್ಟಪಟ್ಟು ಓದ್ತಾರೆ. ಈ ಸಮಯದಲ್ಲಿ ಅವರ ತಂದೆ ತಾಯಿ ಜೊತೆ ಸೇರಿ ಅವರಿಗೆ ಇಷ್ಟವಾದ ಊರಿಗೆ ಹೋಗಿ ಬರ್ತಾರೆ.
ನಾವು ಕೂಡ ಮಕ್ಕಳ ಹಾಗೆ ಬೇರೆ ಪ್ರಪಂಚಕ್ಕೆ ಹೋಗಿ ಸುತ್ತಾಡ್ಕೊಂಡು ಬಂದರೆ ಎಷ್ಟು ಚೆನ್ನಾಗಿರುತ್ತೆ.
ಹೌದಣ್ಣ, ನೀವು ಹೇಳಿದ್ ಕೂಡ ನಿಜಾನೇ. ಅವಾಗವಾಗ ಭಕ್ತರನ್ನು ಕಾಪಾಡಲಿಕ್ಕೆ ಅಮ್ಮ ಭೂಲೋಕಕ್ಕೆ ಹೋಗ್ತಾರೆ. ತಂದೆಯವರು ಕೂಡ ಭಕ್ತರಿಗೋಸ್ಕರ ಭೂಲೋಕಕ್ಕೆ ಹೋಗ್ತಿರ್ತಾರೆ. ನಾವು ಕೂಡ ಪದೇ ಪದೇ ಭೂಲೋಕಕ್ಕೆ ಹೋಗ್ತೀವಲ್ವಾ? ಆದರೆ ಎಲ್ಲರೂ ಒಟ್ಟಿಗೆ ಹೋಗಲೇ ಇಲ್ಲ.
ಇದೇ ವಿಷಯವನ್ನು ನಾವು ತಂದೆ ತಾಯಿಗೆ ತಿಳಿಪಡಿಸೋಣ.
ಹಾಗೆ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಸೇರಿ ಧ್ಯಾನ ಮಾಡ್ತಾ ಇದ್ದ ಅವರ ತಂದೆ ತಾಯಿಯ ಹತ್ತಿರ ಹೋದ್ರು.
ಅಮ್ಮ, ಅಪ್ಪ, ನಾವೊಂದು ಮುಖ್ಯವಾದ ವಿಷಯವನ್ನು ನಿಮ್ಮ ಹತ್ರ ಹೇಳಬೇಕು. ದಯವಿಟ್ಟು ಧ್ಯಾನದಿಂದ ಹೊರಗೆ ಬನ್ನಿ.
ಹಾಗೆ ಗಣೇಶ ಕೇಳ್ಕೊಂಡಿದ್ರಿಂದ ಧ್ಯಾನದಲ್ಲಿದ್ದ ಶಿವಯ್ಯ ಹಾಗೂ ದೇವಿ ಪಾರ್ವತಿ ಇಬ್ರು ಕೂಡ ಕಣ್ತೆರೆದು ನೋಡಿದ್ರು.
ಏನು ಮಕ್ಕಳೇ, ಇಲ್ಲಿಗೆ ಬಂದಿದ್ದೀರಾ? ನಿಮಗೇನಾದರೂ ಬೇಕಾ?
ಅಮ್ಮ, ನಾವು ನಿಮಗೆ ಮುಖ್ಯವಾದ ಒಂದು ವಿಷಯವನ್ನು ಹೇಳಬೇಕು. ಭೂಲೋಕದಲ್ಲಿರುವ ಮಕ್ಕಳು ಅವರ ತಂದೆ ತಾಯಿ ಜೊತೆ ಸೇರಿ ಸಂತೋಷವಾಗಿ ಸಮಯ ಕಳೆಯುತ್ತಿದ್ದಾರೆ. ಅವರಿಗೆ ಇಷ್ಟವಾದ ಪ್ರದೇಶಕ್ಕೆ ಹೋಗ್ತಿದ್ದಾರೆ.
ನಾವು ಕೂಡ ಭೂಲೋಕಕ್ಕೆ ಹೋಗಿ ಕಾಲ ಕಳೆದು ಬರೋಣ.
ಈ ಆಲೋಚನೆ ಕೂಡ ತುಂಬಾ ಚೆನ್ನಾಗಿದೆ ಸ್ವಾಮಿ. ನಾವು ಕೂಡ ಸ್ವಲ್ಪ ದಿನ ಈ ಪ್ರದೇಶವನ್ನು ಬಿಟ್ಟು ಹೊಸ ಪ್ರದೇಶಕ್ಕೆ ಹೋಗಿ ಬರೋಣ.
ಸರಿ, ನೀವು ಇಷ್ಟು ದೂರ ಕೇಳುವಾಗ ನಾನು ಬೇಡ ಅಂತ ಹೇಳುತ್ತೀನಾ? ಇವಾಗಲೇ ನಾವು ಭೂಲೋಕಕ್ಕೆ ಹೋಗೋಣ.
ಹಾಗೆ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಅವರ ತಂದೆ ತಾಯಿಯಾದ ಶಿವಯ್ಯ ಹಾಗೂ ದೇವಿ ಪಾರ್ವತಿ ಜೊತೆ ಸೇರಿ ಭೂಲೋಕಕ್ಕೆ ಬಂದ್ರು.
ಹೌದು, ಇದು ಯಾವ ಪ್ರದೇಶ? ಅಪ್ಪ, ನಾವು ಯಾವ ಪ್ರದೇಶಕ್ಕೆ ಬಂದಿದ್ದೀವಿ?
ಇದು ಒಂದು ದಟ್ಟವಾದ ಕಾಡು. ಈ ಕಾಡಿನ ಹೆಸರು ನಲ್ಲಮಲ ಕಾಡು. ಈ ಕಾಡಿನ ಪಕ್ಕದಲ್ಲಿ ನಿಮಗೆ ತುಂಬ ಇಷ್ಟವಾದ ಶ್ರೀಶೈಲ ಪುಣ್ಯಕ್ಷೇತ್ರ ಕೂಡ ಇದೆ ಅಲ್ವಪ್ಪ? ಹೌದು, ಇಲ್ಲೇ ಪಕ್ಕದಲ್ಲಿ ಶ್ರೀಶೈಲ ಪುಣ್ಯಕ್ಷೇತ್ರ ಇದೆ. ಈ ಕಾಡು ತುಂಬ ಪ್ರಶಾಂತವಾಗಿರುತ್ತೆ. ನಾವು ಸ್ವಲ್ಪ ದಿನಗಳ ಕಾಲ ಇಲ್ಲಿ ಸಂತೋಷವಾಗಿರಬಹುದು.
ಆದರೆ ಅದಕ್ಕಿಂತ ಮೊದಲು ನಾವು ಸಾಧಾರಣವಾದ ಮನುಷ್ಯರಾಗಿ ಬದಲಾಗಬೇಕು. ನಾವು ಈವಾಗ್ಲೇ ಸಾಧಾರಣವಾದ ಮನುಷ್ಯರಾಗಿ ಬದಲಾಗೋಣ.
ಹಾಗೆ ದೇವಿ ಪಾರ್ವತಿ ಸಾಧಾರಣ ಸ್ತ್ರೀಯ ರೂಪಕ್ಕೆ ಬದಲಾದ್ರು. ತಕ್ಷಣ ಶಿವಯ್ಯ ಕೂಡ ಸಾಧಾರಣ ವ್ಯಕ್ತಿಯ ರೂಪಕ್ಕೆ ಬದಲಾದ್ರು. ಆವಾಗ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಕೂಡ ಸಾಧಾರಣ ಮಕ್ಕಳ ರೂಪಕ್ಕೆ ಬದಲಾದ್ರು.
ನಾವು ಈ ಕಾಡಲ್ಲಿ ಒಂದು ಮನೆಯನ್ನು ಕಟ್ಟಬೇಕು. ಇವಾಗಲೇ ಒಂದು ಮನೆಯನ್ನು ಅದ್ಭುತವಾಗಿ ಸೃಷ್ಟಿ ಮಾಡ್ತೀನಿ.
ಇಲ್ಲ, ನಾವಾಗೆ ಮಾಡಬಾರದು. ನಾವು ಸಾಧಾರಣವಾದ ಮನುಷ್ಯರಾಗಿದ್ದೇವೆ. ಆದ್ದರಿಂದ ಸಾಧಾರಣ ಮನುಷ್ಯರಾಗಿ ಜೀವನ ಮಾಡಬೇಕು. ಕಷ್ಟಪಟ್ಟು ಮನೆಯನ್ನು ಕಟ್ಟೋಣ.
ನಿಮ್ಮ ಆಲೋಚನೆ ತುಂಬ ಚೆನ್ನಾಗಿದೆ. ಕಷ್ಟಪಟ್ಟು ಜೀವನ ಮಾಡಿದ್ರೆ ಮಾತ್ರ ಇದರ ಬೆಲೆ ಗೊತ್ತಾಗೋದು.
ಹಾಗೆ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಸಾಧಾರಣ ಮನುಷ್ಯರಾಗೇನೆ ಮನೆನ ಕಟ್ಬೇಕು ಅಂತ ನಿರ್ಧಾರ ಮಾಡಿದ್ರು.
ಮಕ್ಕಳೇ, ಇವಾಗ ನಾವು ಕಾಡೊಳಗೆ ಹೋಗೋಣ. ನಮಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬರೋಣ.
ಸರಿ, ನೀವು ಆ ಕೆಲಸದಲ್ಲಿರಿ. ನಾನು ಇಲ್ಲೇ ಒಂದು ಒಲೆಯನ್ನು ಸೃಷ್ಟಿ ಮಾಡಿ ನಿಮಗೆ ಅಡುಗೆಯನ್ನು ಮಾಡ್ತೀನಿ.
ಹಾಗೆ ಶಿವಯ್ಯ ಅವರ ಮಕ್ಕಳು ಇಬ್ರನ್ನ ಕರ್ಕೊಂಡು ಅಡವಿಯೊಳಗಡೆ ಹೋದ್ರು. ಗುಡಿಸಲು ಕಟ್ಟಕ್ಕೆ ಬೇಕಾಗಿರುವ ವಸ್ತುಗಳು ಎಲ್ಲಿದೆ ಅಂತ ಹುಡುಕ್ತಾ ಇದ್ರು.
ಮಕ್ಕಳೇ, ನೀವು ದೃಢವಾದ ಮರದ ಕಂಬಗಳನ್ನು ತಗೊಂಬನ್ನಿ. ಇವಾಗ ನಾನು ಮಣ್ಣನ್ನು ಹುಡುಕುತ್ತೇನೆ.
ಹಾಗೆ ಶಿವಯ್ಯ ತಾಳೆ ಎಲೆಗೋಸ್ಕರ ಒಂದ್ ಕಡೆ ಹೋದಾಗ ಈ ಕಡೆ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಮರದ ಕೊಂಬೆಗಳನ್ನ ತಗೊಂಡ್ ಬರೋದಕ್ಕೋಸ್ಕರ ಇನ್ನೊಂದ್ ಕಡೆ ಹೋದ್ರು.
ನಾನು ಇವಾಗ್ಲೇ ಮಣ್ಣನ್ನು ತಂದು ಒಲೆಯನ್ನು ನಿರ್ಮಾಣ ಮಾಡ್ತೀನಿ. ಈ ಕಾಡೊಳಗೆ ಒಂದು ಬೆಟ್ಟ ಇದೆ, ಅಲ್ಲಿ ಹೋಗಿ ಮಣ್ಣನ್ನು ತಂದು ಒಲೆಯನ್ನು ನಾನು ನಿರ್ಮಾಣ ಮಾಡ್ತೀನಿ.
ಹಾಗೆ ದೇವಿ ಪಾರ್ವತಿ ಅಡವಿಲಿದ್ದ ಒಂದು ಕೊಳದ ಹತ್ತಿರ ಹೋದ್ರು. ಅಲ್ಲಿ ಇರುವ ಜೇಡಿ ಮಣ್ಣನ್ನ ತಗೊಂಡ್ ಬಂದು ಒಲೆನ ತಯಾರು ಮಾಡಿದ್ರು.
ಒಲೆಯನ್ನು ಕಟ್ಟಿಯಾಯಿತು. ಇವಾಗ ಈ ಒಲೆ ಸ್ವಲ್ಪ ಬೆಂಕಿಯಲ್ಲಿ ಒಣಗಬೇಕು. ಇನ್ನು ನಾನು ಅಡಿಗೆ ಮಾಡಲಿಕ್ಕೆ ಬೇಕಾದ ವಸ್ತುಗಳನ್ನು ಮತ್ತು ಒಲೆಯನ್ನು ಕತ್ತಿಸಲು ಬೇಕಾದ ಸೌದೆಯನ್ನು ನೋಡಿ ಬರ್ತೀನಿ.
ಹಾಗೆ ದೇವಿ ಪಾರ್ವತಿ ಅಡವಿಯೊಳಗಡೆ ಹೋದ್ರು. ಅಡವಿಯಲ್ಲಿ ಹಲವು ತರದ ಹಣ್ಣುಗಳು ಇತ್ತು.
ಈ ಕಾಡಲ್ಲಿರುವ ಹಣ್ಣುಗಳು ತುಂಬಾನೇ ಚೆನ್ನಾಗಿದೆ. ಇವಾಗ್ಲೇ ಇದನ್ನು ಬುಟ್ಟಿಯಲ್ಲಿ ಕುಯ್ದು ಹಾಕೋತೀನಿ. ಹಣ್ಣುಗಳು ಸಿಕ್ಕಿದ ಹಾಗೆ ತರಕಾರಿ ಕೂಡ ಎಲ್ಲಿ ಸಿಗುತ್ತೆ?
ಹಾಗೆ ದೇವಿ ಪಾರ್ವತಿ ಇನ್ನೂ ಸ್ವಲ್ಪ ಮುಂದ್ಗಡೆ ಹೋದ್ರು. ಆವಾಗ ಅಲ್ಲಿ ಅವರಿಗೆ ತರಕಾರಿಗಳು ಸಿಕ್ತು. ಆ ತರಕಾರಿಗಳನ್ನೆಲ್ಲ ಕೊಯ್ದು ಬುಟ್ಟಿಯಲ್ಲಿ ಹಾಕೊಂಡು ಅಲ್ಲಿಂದ ಇನ್ನೂ ಸ್ವಲ್ಪ ದೂರ ಮುಂದೆ ಹೋದಾಗ ಒಲೆ ಕಚ್ಚಕ್ಕೆ ಬೇಕಾಗಿರುವ ಸೌದೆಗಳು ಎಲ್ಲ ಅಲ್ಲಿ ಬಿದ್ದಿರೋದನ್ನ ಅವರು ನೋಡಿದ್ರು.
ಈ ಸೌದೆಗಳು ಒಲೆಯನ್ನು ಕತ್ತಿಸಲು ತುಂಬಾ ಉಪಯೋಗ ಬರುತ್ತೆ.
ಹಾಗೆ ದೇವಿ ಪಾರ್ವತಿ ಅಡವಿಲಿ ಸಿಕ್ಕಿದ ಸೌದೆ ಹಾಗೂ ಹಣ್ಣುಗಳು ತರಕಾರಿ ಎಲ್ಲಾನು ತಗೊಂಡ್ ಬಂದ್ರು. ಆಮೇಲೆ ಮನೆಗೆ ಬಂದು ಅವರು ಆಹಾರ ತಯಾರು ಮಾಡಕ್ಕೆ ಶುರು ಮಾಡಿದ್ರು. ಅನ್ನಪೂರ್ಣ ದೇವಿ ಅನ್ನೋದ್ರಿಂದ ಮೊದಲು ಅವರು ಅನ್ನ ಮಾಡ್ತಾ ಇದ್ರು. ಆಮೇಲೆ ತರಕಾರಿಗಳನ್ನ ಹಾಕಿ ಸಾರು ಮಾಡ್ತಾ ಇದ್ರು.
ಅಷ್ಟರಲ್ಲಿ ಗಣೇಶ ಕಾರ್ತಿಕೇಯ ಇಬ್ರು ಶಿವಯ್ಯನ ಜೊತೆ ಸೇರಿ ಮನೆ ಕಟ್ಟಕ್ಕೆ ಬೇಕಾಗಿರೋ ವಸ್ತುಗಳನ್ನ ತಗೊಂಡ್ ಬಂದ್ರು.
ಬಂದ್ರಾ? ನಾನು ಅಡಿಗೆಯನ್ನು ತಯಾರಿಸಿದ್ದೀನಿ. ಇವಾಗ ಅನ್ನ ಮಾಡ್ತಾ ಇದ್ದೀನಿ. ನೀವು ನಾವು ಇಲ್ಲಿರ್ಲಿಕ್ಕೆ ಒಂದು ಗುಡಿಸಲನ್ನು ನಿರ್ಮಾಣ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನು ನೋಡಿ.
ಖಂಡಿತವಾಗಿಯೂ ಕಟ್ಟುತ್ತೇವೆ.
ಹಾಗಂತ ಶಿವಯ್ಯ ಅವರ ಇಬ್ರು ಮಕ್ಕಳ ಜೊತೆ ಸೇರಿ ಅವರು ತಗೊಂಡ್ ಬಂದ ವಸ್ತುಗಳಿಂದ ಗುಡಿಸಲು ಕಟ್ಟುವ ಕೆಲ್ಸನ ಶುರು ಮಾಡಿದ್ರು. ಕಟ್ಟಿನೂ ಮುಗ್ಸಿದ್ರು. ಆ ಗುಡಿಸಲು ನೋಡಕ್ಕೆ ತುಂಬಾನು ಅಂದವಾಗಿತ್ತು.
ಗುಡಿಸಲನ್ನು ನಿರ್ಮಿಸಿಯಾಯಿತು. ನೀನು ಈ ಮನೆ ಯಜಮಾನಿ, ಅದರಿಂದ ನಿನ್ನ ಬಲಗಾಲು ಇಟ್ಟು ಒಳಗೆ ಪ್ರವೇಶ ಮಾಡು.
ಹಾಗೆ ಶಿವಯ್ಯ ಹೇಳಿದ್ರಿಂದ ದೇವಿ ಪಾರ್ವತಿ ತುಂಬಾನು ಸಂತೋಷದಿಂದ ಬಲದ ಕಾಲು ಒಳಗಿಟ್ಟು ಮನೆಯೊಳಗಡೆ ಹೋದ್ರು.
ಈ ಮನೆ ನೋಡಲು ತುಂಬಾ ಸುಂದರವಾಗಿದೆ. ತುಂಬಾ ಅದ್ಭುತವಾಗಿ ಈ ಮನೆಯನ್ನು ನೀವು ಕಟ್ಟಿದ್ದೀರಾ. ನಿಮ್ಮನ್ನು ನೋಡಿದ್ರೆ ಆಯಾಸವಾಗಿರುವ ಹಾಗಿದೆ. ನೀವು ಕೂತ್ಕೊಳ್ಳಿ, ನಾನ್ ನಿಮಗೆ ಊಟವನ್ನು ಬಡಿಸುತ್ತೇನೆ.
ಹಾಗೆ ದೇವಿ ಪಾರ್ವತಿ ಶಿವಯ್ಯ ಹಾಗೂ ಗಣೇಶ ಕಾರ್ತಿಕೇಯ ಎಲ್ಲರನ್ನೂ ಕೂರ ಕೇಳಿ ಅವ್ರಿಗೆ ಆಹಾರ ಬಡಿಸಿದ್ರು.
ಊಟ ತುಂಬ ರುಚಿಯಾಗಿದೆ.
ಅಪ್ಪ, ಕೈಲಾಸದಲ್ಲಿ ಇರುವಾಗ ಅಮ್ಮ ಮಾಯಶಕ್ತಿಯಿಂದ ಅಡಿಗೆಯನ್ನು ಸೃಷ್ಟಿ ಮಾಡ್ತಾರೆ. ಆದರೆ ಈ ಸಲ ಅಮ್ಮ ಕೈಯಾರೆ ಅಡಿಗೆ ಮಾಡಿದ್ದಾರೆ. ಆಹಾರ ಎಷ್ಟೊಂದು ರುಚಿಯಾಗಿದೆ. ಅನ್ನಪೂರ್ಣೇಶ್ವರಿ ಬಡಿಸಿದ್ರೆ ರುಚಿ ಇಲ್ಲದೆ ಹೋಗುತ್ತಾ?
ಹಾಗೆ ಗಣೇಶ ಕಾರ್ತಿಕೇಯ ಹಾಗೂ ಶಿವಯ್ಯ ಮೂರ್ ಜನನೂ ಹೊಟ್ಟೆ ತುಂಬಾ ಊಟ ಮಾಡಿದ್ರು.
ನಾವು ಕಂಬಗಳಿಗೋಸ್ಕರ ಕಾಡೊಳಗೆ ಹೋದಾಗ ನಾವು ಒಂದು ಗುಡಿಯನ್ನು ನೋಡಿದೋ. ಆ ಗುಡಿಯಲ್ಲಿ ಅಮ್ಮ ಇದ್ರು. ಆ ಅಮ್ಮನ ಹೆಸರು ಇಷ್ಟಕಾಮೇಶ್ವರಿ ದೇವಿ. ಅದು ನಮ್ಮ ಅಮ್ಮ ತಾನೇ ತಂದೆಯೇ?
ಹೌದು, ಆ ಗುಡಿಯಲ್ಲಿರುವುದು ನಿಮ್ಮ ತಾಯಿಯೇ. ನಿಮ್ಮ ತಾಯಿ ತೆಗೆದಿರುವ ಆ ರೂಪದ ಹೆಸರು ಇಷ್ಟಕಾಮೇಶ್ವರಿ ದೇವಿ. ಅಂದರೆ ನೀವೇನಾದರೂ ಬೇಡಿಕೊಂಡು ಆ ತಾಯಿಯ ವಿಗ್ರಹದತ್ರ ಹೋಗಿ ಆ ಕೋರಿಕೆಯನ್ನು ತಾಯಿಯ ಬಳಿ ಹೇಳಬೇಕಾಗುತ್ತೆ. ಆ ನಂತರ ಆ ತಾಯಿಗೆ ಹಣೆಯ ಮೇಲೆ ಕುಂಕುಮವನ್ನು ಇಡಬೇಕು. ಹೀಗೆ ಮಾಡುವುದರಿಂದ ಆ ತಾಯಿ ಎಲ್ಲರ ಕೋರಿಕೆಯನ್ನು ಈಡೇರಿಸುತ್ತಾಳೆ.
ಅಮ್ಮ, ನೀವು ಪ್ರಜೆಗಳಿಗೋಸ್ಕರ ಎಷ್ಟೋ ರೂಪವನ್ನು ಹೊಂದಿದ್ದೀರಾ. ಪ್ರಜೆಗಳಿಗೋಸ್ಕರ ಎಷ್ಟೋ ಯುದ್ಧಗಳನ್ನು ಮಾಡಿದ್ದೀರಾ. ನೀವು ತುಂಬ ದೊಡ್ಡವರು.
ಈ ದಿನ ನೀವು ನನ್ನ ತುಂಬಾನೇ ಹೊಗಳ್ತಾ ಇದ್ದೀರಾ. ನಾನು ನನ್ನ ಮಕ್ಕಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ನಿಮ್ಮ ಸಂತೋಷನೇ ನನಗೂ ಕೂಡ ಸಂತೋಷ.
ಹಾಗೆ ಶಿವಕುಟುಂಬ ಎಲ್ಲಾನು ಅಡವಿಯಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಆದ್ರೆ ಈ ಕಡೆ ಕೈಲಾಸದಲ್ಲಿ ನಂದಿ ತುಂಬಾನು ಚಿಂತೆಯಲ್ಲಿದ್ರು.
ಕೈಲಾಸವೆಲ್ಲ ಕತ್ತಲಾಗಿದೆ. ಅಮ್ಮನವರು ಇದ್ದಿದ್ರೆ ಕೈಲಾಸದಲ್ಲಿ ಬೆಳಕಿರುತ್ತಿತ್ತು. ಆ ಮಹಾಶಿವನಾದರೂ ಇದ್ದಿದ್ರೆ ಕೈಲಾಸದಲ್ಲಿ ಯಾವಾಗಲೂ ಡಮರುಗ ಶಬ್ದ ಕೇಳ್ತಾ ಇತ್ತು. ವಿನಾಯಕ ಸುಬ್ರಹ್ಮಣ್ಯ ಇದ್ದಿದ್ರೆ ಕೈಲಾಸ ಕೋಲಾಹಲವಾಗಿರ್ತಿತ್ತು. ಶಿವಕುಟುಂಬ ಇಲ್ಲದಿರುವುದರಿಂದ ಕೈಲಾಸ ಅಂಧಕಾರದಲ್ಲಿ ಮುಳುಗಿದೆ. ನಾನು ತಕ್ಷಣ ಭೂಲೋಕಕ್ಕೆ ಹೋಗಬೇಕು. ಶಿವಕುಟುಂಬ ಎಲ್ಲಿದೆ ಅಂತ ಹುಡುಕಬೇಕು.
ಹಾಗೆ ಅಂದ್ಕೊಂಡು ನಂದಿ ಕೈಲಾಸದಿಂದ ಭೂಲೋಕಕ್ಕೆ ಬಂದ್ರು.
ಈ ಕಾಡು ಎಷ್ಟೊಂದು ಸುಂದರವಾಗಿದೆ, ನೋಡಲಿಕ್ಕೆ ತುಂಬ ಸಂತೋಷವಾಗ್ತಿದೆ. ಹಣ್ಣು ಹಂಪಲಿನಿಂದ ತುಂಬಿದೆ. ಅಮ್ಮನವರು ಎಲ್ಲಿರುತ್ತಾರೋ ಅಲ್ಲಿಯ ಪ್ರದೇಶವೆಲ್ಲ ಹೀಗೆಯೇ ಇರುತ್ತೆ. ಹಾಗಾದರೆ ಅಮ್ಮನವರು ಇಲ್ಲೇ ಇದ್ದಾರೆ. ಅಮ್ಮ ಇಲ್ಲೇ ಇದ್ದರೆ ಸ್ವಾಮಿ ಮಕ್ಕಳು ಇಲ್ಲೇ ಇರುತ್ತಾರೆ.
ಹಾಗೆ ನಂದಿ ಎಲ್ಲರನ್ನೂ ಹುಡ್ಕೊಂಡು ಅಡವಿಯೊಳಗಡೆ ಹೋಗ್ತಾ ಇದ್ದಾಗ ಅಡವಿಯಲ್ಲಿ ಒಂದು ಗುಡಿಸಲಿನ ಪಕ್ಕದಲ್ಲಿ ಒಬ್ರು ವ್ಯಕ್ತಿ ಧ್ಯಾನ ಮಾಡ್ತಾ ಇರೋದನ್ನ ನೋಡಿದ್ರು.
ನೀವೇ ಮಹಾಶಿವ, ನಿಮ್ಮನ್ನು ಹುಡುಕಿಕೊಂಡೇ ನಾನು ಬಂದಿದ್ದು.
ಹಾಗಂತ ಹೇಳಿ ನಂದಿ ಧ್ಯಾನದಲ್ಲಿದ್ದ ಶಿವಯ್ಯನನ್ನ ಬೇಡ್ಕೊಂಡಾಗ,
ಯಾರು ನೀನು? ನನ್ನ ಕಾಲಿಗೆ ಯಾಕೆ ಬೀಳುತ್ತಿದ್ದೀಯಾ? ಸ್ವಾಮಿ, ನೀವು ಮಹಾಶಿವ. ನೀವು ಇಲ್ಲದಿರುವುದರಿಂದ ಕೈಲಾಸ ಕತ್ತಲಾಗಿದೆ. ನೀವು ತಕ್ಷಣ ಕೈಲಾಸಕ್ಕೆ ಬರಬೇಕು. ನಾನು ಮಹಾಶಿವನ? ನಿನಗೇನಾದರೂ ಹುಚ್ಚ? ಶಿವ ಕೈಲಾಸದಲ್ಲಿ ಇರುತ್ತಾನೆ. ನಾನು ಸಾಧಾರಣವಾದ ಮನುಷ್ಯ. ಇವಳು ನನ್ನ ಹೆಂಡತಿ. ಎಷ್ಟು ಚೆನ್ನಾಗಿ ಅಡಿಗೆ ಮಾಡುತ್ತಿದ್ದಾಳೆ ನೋಡು. ಇವರು ನನ್ನ ಮಕ್ಕಳು, ಸಂತೋಷವಾಗಿ ಆಟಾಡುತ್ತಿದ್ದಾರೆ. ಸ್ವಾಮಿ, ನೀವು ಹೇಗೆ ಇದ್ರೂ ನಿಮ್ಮನ್ನು ನಾನು ಗುರುತಿಸುತ್ತೀನಿ. ಅನ್ನಪೂರ್ಣಿ ದೇವಿನ ನಾನು ಹೇಗೆ ಗುರುತಿಸದೇ ಇರುತ್ತೀನಿ? ಅವರು ನನಗೆ ಎಷ್ಟೋ ಸಲ ಆಹಾರವನ್ನು ಕೊಟ್ಟಿದ್ದಾರೆ. ವಿನಾಯಕ ಸುಬ್ರಹ್ಮಣ್ಯನ ನಾನು ಮೊದಲೇ ಗುರುತಿಸಿದೆ.
ಹಾಗೆ ನಂದಿ ಹೇಳಿದ್ರಿಂದ ಶಿವಯ್ಯ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ತಕ್ಷಣ ದೇವಿ ಪಾರ್ವತಿ ಕೂಡ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಆವಾಗ ಗಣೇಶ ಹಾಗೂ ಕಾರ್ತಿಕೇಯ ಕೂಡ ಅವರ ರೂಪಕ್ಕೆ ಬದಲಾದ್ರು.
ಪರವಾಗಿಲ್ಲವೇ, ನೀನು ನಮ್ಮನ್ನು ಗುರುತಿಸಿದೆ. ಇಷ್ಟಕ್ಕೆ ಈ ಕಾಡಿಗೆ ಯಾಕೆ ಬಂದೆ? ಏನು ಹೇಳೋದು ಸ್ವಾಮಿ, ನೀವು ಕೈಲಾಸವನ್ನು ಬಿಟ್ಟು ಬಂದು ಎಷ್ಟೋ ದಿನಗಳು ಕಳೆಯಿತು. ನೀವು ಕೈಲಾಸಕ್ಕೆ ತಿರುಗಿ ಬನ್ನಿ. ಕೈಲಾಸ ನಿಮಗೋಸ್ಕರ ಕಾಯುತ್ತಾ ಇದೆ.
ಹಾಗೆ ನಂದಿ ಹೇಳಿದ್ರಿಂದ ಶಿವಯ್ಯ ಅದಕ್ಕೆ ಒಪ್ಕೊಂಡ್ರು. ಆಮೇಲೆ ತಮ್ಮ ಕುಟುಂಬದ ಜೊತೆ ಸೇರಿ ಅವರು ಕೈಲಾಸಕ್ಕೆ ಹೋದ್ರು. ಹಾಗೆ ಅಡವಿಯಲ್ಲಿ ಸಂತೋಷವಾಗಿ ಬದುಕಿ ಆಮೇಲೆ ಅವರು ಕೈಲಾಸಕ್ಕೆ ಬಂದ್ರು. ಒಂದೂರಿನಲ್ಲಿ ಕಲ್ಯಾಣಿ ಅನ್ನುವ ಒಬ್ಳು ಆಕೆ ಇದ್ಲು. ಕಲ್ಯಾಣಿ ತುಂಬಾನೇ ದೊಡ್ಡ ಶ್ರೀಮಂತೆ, ಆದ್ರೆ ಸರಿಯಾದ ಜಿಪುಣಿಯಾಗಿದ್ಲು. ಯಾರಿಗೂ 1 ರೂಪಾಯಿ ಕೂಡ ದಾನ ಮಾಡ್ತಿರ್ಲಿಲ್ಲ. ಯಾವಾಗ್ಲೂ ಹಣನ ಕೂಡಿಡ್ತಾನೇ ಇದ್ರು. 1 ರೂಪಾಯಿ ಖರ್ಚು ಮಾಡೋಕ್ಕೂ ಅವರಿಗೆ ಮನ್ಸ್ ಬರ್ತಾ ಇರ್ಲಿಲ್ಲ.
ನನಗೆ ತುಂಬಾ ಸಮಾಧಾನವಾಗಿದೆ ಭವಾನಿ. ಈ ನಡುವೆ ನಾನು ತುಂಬಾ ಆಸ್ತಿ ಸಂಪಾದನೆ ಮಾಡಿದೆ. ತುಂಬಾ ರೇಷ್ಮೆ ಸೀರೆ ಕೂಡ ತಗೊಂಡೆ. ಹೌದಮ್ಮ, ನೀವು ತಗೊಳ್ತೀರಾ, ಯಾಕಂದ್ರೆ ನೀವು ದೊಡ್ಡ ಶ್ರೀಮಂತರು. ಅದ್ರಲ್ಲೂ ನಿಮಗೆ ಅಂತ ಯಾರೂ ಇಲ್ಲ, ತುಂಬಾ ಆಸ್ತಿ ಬೇರೆ ಇದೆ. ನಿಮಗೆ ಇಷ್ಟವಾದದ್ನ ನೀವು ತಗೊಳ್ತೀರಾ.
ಅದೆಲ್ಲ ಏನೂ ಇಲ್ಲ, ನಾನು ಅದೃಷ್ಟವಂತೆ. ಸರಿ, ನಿನಗೋಸ್ಕರ ನಿನ್ ಮಕ್ಕಳು ಮನೆ ಹತ್ರ ಕಾಯ್ತಾ ಇರ್ತಾರೆ, ನೀನು ಬೇಗ ಹೊರಡು. ಹೌದು ಕಲ್ಯಾಣಿ, ನೀನು ಹೇಳೋದೇನೋ ನಿಜಾನೇ. ನನ್ನ ಮಕ್ಕಳು ಬರುವಷ್ಟರಲ್ಲಿ ನಾನೇ ಮನೆಗೆ ಹೋಗ್ಬಿಡ್ತೀನಿ. ಇಲ್ಲದಿದ್ರೆ ನನ್ನ ಮಕ್ಕಳು ಮನೇಲಿ ತುಂಬಾ ಗಲಾಟೆ ಮಾಡಿ ಇಟ್ಟಿರ್ತಾರೆ.
ಹಾಗಂತ ಭವಾನಿ ಕಲ್ಯಾಣಿ ಮನೆಯಿಂದ ಹೊರಗಡೆ ಹೋದ್ಲು. ಆವಾಗ ಕಲ್ಯಾಣಿ ಈ ರೀತಿ ಅಂದ್ಕೊಂಡ್ಲು,
ಈ ಭವಾನಿಯಿಂದ ಇವತ್ತು ನನಗೆ ತುಂಬಾ ದೃಷ್ಟಿಯಾಗಿರ್ಬೇಕು. ನನ್ನ ಜೊತೆ ಇರುವ ಚಿನ್ನ ಆಭರಣ ಎಲ್ಲ ನೋಡಿ ಎಷ್ಟು ಹೊಟ್ಟೆ ಕಿಚ್ಚು ಪಡ್ತಾಳೆ. ಇವಳಿಂದ ನನಗೆ ದೃಷ್ಟಿಯಾಗಿರ್ಬೇಕು.
ಹಾಗಂತ ಕಲ್ಯಾಣಿ ಅವಳ ಗೆಳತಿಯಾದ ಭವಾನಿನ ಇನ್ಮುಂದೆ ಮನೆಯೊಳಗಡೆ ಬಿಡಬಾರ್ದು ಅಂತ ಅಂದ್ಕೊಂಡ್ಲು. ಹೀಗಿರುವಾಗ ಆ ಊರಿನ ಮುಖ್ಯಸ್ಥನಾದ ರಾಮಯ್ಯ ಅವನ ಕೆಲ್ಸದವರ ಜೊತೆ ಕಲ್ಯಾಣಿಯ ಮನೆಗೆ ಬಂದ.
ಏನಯ್ಯ ಇಲ್ಲಿಗೆ ಬಂದಿದ್ದೀರಾ? ನನ್ನ ಜೊತೆ ಏನಾದ್ರೂ ಮಾತಾಡ್ಬೇಕು ಅಂತ ಬಂದಿದ್ದೀರಾ?
ಹೌದು ಕಲ್ಯಾಣಿಯಮ್ಮ, ನಾವೆಲ್ಲ ನಿಮ್ಮ ಜೊತೆ ಮಾತಾಡಕ್ಕೆ ಬಂದಿದ್ದೀವಿ. ನೀವು ದೊಡ್ಡ ಶ್ರೀಮಂತರು, ತುಂಬ ಹಣವನ್ನು ಸಂಪಾದನೆ ಮಾಡಿದ್ದೀರಾ. ನಿಮಗೆ ತುಂಬ ಆಸ್ತಿ ಇದೆ. ಮಾವಿನಕಾಯಿ ತೋಟ, ತೆಂಗಿನ ತೋಟ, ಬಾಳೆ ತೋಟ, ಅದರಿಂದ ನಿಮಗೆ ತುಂಬ ಆದಾಯ ಕೂಡ ಬರ್ತಾ ಇದೆ.
ಆ ಹೌದಯ್ಯ, ಇದೆಲ್ಲ ನಿಜಾನೇ. ಹೌದು, ಈ ವಿಷಯನೆಲ್ಲ ನೀವೆಲ್ಲ ನನ್ನ ಜೊತೆ ಯಾಕೆ ಹೇಳ್ತಿದ್ದೀರಾ ಅಂತ ನನಗೇನು ಅರ್ಥ ಆಗ್ತಾ ಇಲ್ಲ.
ನಮ್ಮ ಊರಲ್ಲಿ ವ್ಯವಸ್ಥೆ ಚೆನ್ನಾಗಿಲ್ಲ. ನಿಮ್ಮಂಥ ಹಣವಂತರು ಸಹಾಯ ಮಾಡಿದರೆ ನಮ್ಮ ಊರನ್ನು ಸರಿಪಡಿಸಬಹುದು. ನಿಮಗೆ ಅಂತ ಯಾರೂ ಇಲ್ಲ ಅಂದರೆ ನಿಮಗೆ ಅಂತ ವಾರಿಸುದಾರರು ಯಾರೂ ಇಲ್ವಲ್ಲ. ಆದ್ದರಿಂದ ನೀವು ಹಣವನ್ನು ನಮಗೆ ಧಾರಾಳವಾಗಿ ಕೊಟ್ಟರೆ ಈ ಊರನ್ನು ಸರಿಪಡಿಸ್ತೀವಿ.
ಹಾಗೆ ರಾಮಯ್ಯ ಹೇಳಿದನ್ನ ಕೇಳಿ ಕಲ್ಯಾಣಿ ತುಂಬಾನೇ ಆಶ್ಚರ್ಯಪಟ್ಲು. ಆವಾಗ ಕಲ್ಯಾಣಿ ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು,
ಏನು ಇವರೆಲ್ಲರೂ ಬಂದು ನನ್ನ ಜೊತೆ ಹಣ ಕೇಳ್ತಾ ಇದ್ದಾರೆ? ಹೌದು, ನನಗೆ ಅಂತ ವಾರಿಸುದಾರರು ಯಾರೂ ಇಲ್ಲ. ಅದಕ್ಕೆ ಅಂತ ಇವರು ಕೇಳಿದ ತಕ್ಷಣ ನಾನು ಹಣವನ್ನು ತೆಗೆದು ಕೊಟ್ಬಿಡ್ಬೇಕಾ? ಇಲ್ಲ, ನನ್ನ ಹಣವನ್ನು ಯಾರಿಗೋಸ್ಕರನೂ ನಾನು 1 ರೂಪಾಯಿನೂ ಖರ್ಚು ಮಾಡಲ್ಲ. ಆದ್ರೆ ಅದನ್ನ ಇವ್ರ ಜೊತೆ ಹೇಳಿದ್ರೆ ಏನ್ ಅನ್ಕೋತಾರೋ ಏನೋ.
ಹಾಗಂತ ಕಲ್ಯಾಣಿ ಅವ್ರ ಮನ್ಸಲ್ಲಿ ಅಂದ್ಕೊಂಡ್ರು.
ಏನಮ್ಮ, ನೀವೇನು ಮಾತಾಡ್ತಾನೇ ಇಲ್ಲ? ನೀವು ಸಹಾಯ ಮಾಡಿದರೆ ಊರನ್ನು ಸರಿಪಡಿಸಬಹುದು.
ಯಾರು ಹೇಳಿದ್ದು ನನಗೆ ವಾರಿಸುದಾರರು ಇಲ್ಲ ಅಂತ? ನನಗೆ ಮಗಳಿದ್ದಾಳೆ, ಇಬ್ರು ಮೊಮ್ಮಕ್ಕಳು ಕೂಡ ಇದ್ದಾರೆ. ಅವ್ರನ್ನ ನಾನು ಪಟ್ನದಲ್ಲಿ ಓದಿಸ್ತಾ ಇದ್ದೀನಿ. ಸ್ವಲ್ಪ ದಿನದಲ್ಲೇ ಅವರೆಲ್ಲ ಇಲ್ಲಿಗೆ ಬರ್ತಾರೆ. ನನ್ನ ಆಸ್ತಿಯೆಲ್ಲ ನನ್ನ ಮೊಮ್ಮಕ್ಕಳಿಗೆ ಸೇರುತ್ತೆ. ಅದರಿಂದ ಇದರಿಂದ 1 ರೂಪಾಯಿನೂ ನಾನು ಖರ್ಚು ಮಾಡಲ್ಲ. ಬೇಕಂದ್ರೆ 1000ನೋ 2000 ರೂಪಾಯಿನೋ ನಿಮ್ಮ ಕೈಗೆ ಕೊಡ್ತೀನಿ.
ಹಾಗಂತ ಕಲ್ಯಾಣಿ ಊರಿನವರ ಹತ್ರ ಹೇಳಿದ್ರು. ಆದ್ರೆ ಊರಿನ ಮುಖ್ಯಸ್ಥನಾದ ರಾಮಯ್ಯನಿಗೆ ಮಾತ್ರ ಕಲ್ಯಾಣಿ ಹೇಳೋದು ಸುಳ್ಳು ಅನ್ನೋದು ಗೊತ್ತು. ಆವಾಗ ರಾಮಯ್ಯ ಅವನ್ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ,
ಈ ಕಲ್ಯಾಣಿಯಮ್ಮ ದೊಡ್ಡ ಪಿಸ್ನಾರಿ. ಊರಿನವರು ಹೇಳ್ಬೇಕಾದ್ರೆ ನಾನೇನೋ ತಿಳ್ಕೊಂಡೆ. ಇವರ ನಿಜವಾದ ಸ್ವರೂಪ ಇವಾಗಲೇ ನೋಡ್ತಿದ್ದೀನಿ. ಇವರಿಗೆ ಹೇಗಾದರೂ ಬುದ್ಧಿ ಕಲಿಸ್ಬೇಕು.
ಏನ್ರಿ, ನೀವೇನೋ ಆಲೋಚನೆ ಮಾಡ್ತಿದ್ದೀರಾ?
ಹೌದಾ, ನಿಮಗೆ ಮಗಳಿದ್ದಾರಾ? ನಿಮಗೆ ಮೊಮ್ಮಕ್ಕಳು ಕೂಡ ಇದ್ದಾರಲ್ವಾ? ಒಂದ್ಸಲ ಅವ್ರನ್ನ ಊರಿಗೆ ಬರಲಿಕ್ಕೆ ಹೇಳಿ. ನಮ್ಮೆಲ್ಲರಿಗೂ ಅವ್ರನ್ನ ನೋಡಬೇಕು ಅಂತ ಅನಿಸುತ್ತೆ.
ಹಾಗಂತ ರಾಮಯ್ಯ ಕಲ್ಯಾಣಿ ಹತ್ತಿರ ಹೇಳಿ ಊರಿನವರನ್ನ ಕರ್ಕೊಂಡು ಅಲ್ಲಿಂದ ಹೋದ. ರಾಮಯ್ಯ ಹೇಳಿದ ಮಾತುಗಳನ್ನ ಕೇಳಿ ಕಲ್ಯಾಣಿಗೆ ಏನ್ ಮಾಡ್ದು ಅಂತ ಅರ್ಥ ಆಗ್ಲಿಲ್ಲ.
ಈ ರಾಮಯ್ಯ ಏನು ಹೀಗೆ ಮಾತಾಡ್ಬಿಟ್ಟು ಹೋಗ್ತಾ ಇದ್ದಾನೆ? ಈ ಆಸ್ತಿ ಬಗ್ಗೆ ಅವ್ರು ಕೇಳ್ತಾರೆ ಅಂತ ನಾನು ಅವ್ರ ಜೊತೆ ಸುಮ್ಮನೆ ಸುಳ್ಳು ಹೇಳ್ದೆ. ನಾನು ಹೇಳಿದ ಸುಳ್ಳು ನನಗೇನೆ ಕಷ್ಟವನ್ನು ತಂದಾಕಿದೆ. ಹೌದು, ಇಲ್ಲದ ಮಗಳನ್ನು ನಾನು ಎಲ್ಲಿಂದ ಕರ್ಕೊಂಬರೋದು? ನನಗೆ ಮಗಳೇ ಇಲ್ಲ, ಹಾಗಿರುವಾಗ ಮೊಮ್ಮಕ್ಕಳು ಎಲ್ಲಿಂದ ಬರ್ತಾರೆ?
ಹಾಗೆ ಕಲ್ಯಾಣಿ ತುಂಬಾನು ಯೋಚನೆ ಮಾಡ್ತಾ ಇದ್ಲು. ಕಲ್ಯಾಣಿ ಆ ವಿಷಯನ ಅವಳ ಗೆಳತಿಯಾದ ಭವಾನಿಯ ಹತ್ರ ಹೋಗಿ ಹೇಳಿದ್ಲು.
ನೋಡು ಕಲ್ಯಾಣಿ, ನಾನು ಮಾಡಿದ್ದು ತಪ್ಪೆ. ನಾನು ಈ ರೀತಿ ಮಾಡಬಾರ್ದಾಗಿತ್ತು. ಆದ್ರೆ ನಿನಗೆ ನನ್ನ ಬಗ್ಗೆ ಗೊತ್ತಲ್ವಾ, ನನಗೆ ಹಣ ಅಂದ್ರೆ ಎಷ್ಟು ಇಷ್ಟ ಅಂತ. ಈ ವಿಷಯದಲ್ಲಿ ನೀನೇ ನನಗೆ ಸಹಾಯ ಮಾಡಬೇಕು. ಸರಿ ಸರಿ, ನೀನೇನು ಚಿಂತೆ ಮಾಡಬೇಡ. ನಾಳೆ ನಾನು ನನ್ನ ತವರ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನಗೆ ಗೊತ್ತಿರೋರು ತುಂಬ ಜನ ಇದ್ದಾರೆ. ಅದರಲ್ಲಿ ಸ್ವಲ್ಪ ಜನನ ನಿನ್ನ ಬಳಿ ಕರ್ಕೊಂಬರ್ತೀನಿ. ಅವ್ರನ್ನ ನಿನ್ನ ಮಗಳು ಮೊಮ್ಮಕ್ಕಳ ಹಾಗೆ ನಾಟಕ ಮಾಡ್ಲಿಕ್ಕೆ ಹೇಳ್ತೀನಿ. ಹೌದು, ಇಷ್ಟೊಂದು ಸಹಾಯ ಮಾಡ್ತೀನಲ್ಲ, ಅದಕ್ಕೋಸ್ಕರ ನೀನ್ ನನಗೆ ಸ್ವಲ್ಪ ಹಣ ಕೊಡ್ಬೇಕಾಗುತ್ತೆ. ಖಂಡಿತ ಕೊಡ್ತೀನಿ ಭವಾನಿ, ಮೊದಲು ನೀ ಆ ಕೆಲಸ ಮಾಡು.
ಹಾಗಂತ ಕಲ್ಯಾಣಿ ಭವಾನಿ ಹತ್ರ ಹೇಳಿದ್ಲು. ಭವಾನಿ ಮರುದಿನ ಅವಳ ತವರು ಮನೆಗೆ ಹೋದ್ಲು. ಆದ್ರೆ ಕಲ್ಯಾಣಿ ಹೇಳಿದ ಕೆಲ್ಸ ಮಾತ್ರ ಅವಳು ಮಾಡ್ಲೇ ಇಲ್ಲ.
ಈ ಕಲ್ಯಾಣಿಗೆ ನಾನು ಸಹಾಯ ಮಾಡದೇ ಇಲ್ಲ. ಅವಳಿಗೆ ಇನ್ನಷ್ಟು ಕಷ್ಟ ಬರಬೇಕು, ಅವಳ ಹಣ ಎಲ್ಲ ಖರ್ಚಾಗ್ಬೇಕು.
ಹಾಗಂತ ಭವಾನಿ ಕಲ್ಯಾಣಿ ಹೇಳಿದ ಮಾತುಗಳನ್ನ ಕೇಳದೆ ಅವಳ ಪಾಡಿಗೆ ಅವಳ ತವರು ಮನೆಯಲ್ಲಿ ಸಂತೋಷವಾಗಿದ್ಲು. ಹೀಗಿರುವಾಗ ಇದೆಲ್ಲವನ್ನ ಕೈಲಾಸದಲ್ಲಿದ್ದ ದೇವಿ ಪಾರ್ವತಿ ಗಣೇಶ ಕಾರ್ತಿಕೇಯ ನೋಡ್ತಿದ್ರು.
ಕಲ್ಯಾಣಿಗೆ ಬುದ್ಧಿ ಕಲಿಸುವ ಸಮಯ ಬಂದಿದೆ. ನಾವು ಕಲ್ಯಾಣಿಗೆ ಬುದ್ಧಿಯನ್ನು ಕಲಿಸೋಣ.
ಹಾಗಂತ ಹೇಳಿ ದೇವಿ ಪಾರ್ವತಿ ಗಣೇಶ ಸುಬ್ರಹ್ಮಣ್ಯ ಮೂರ್ಜನಾನು ಕೈಲಾಸದಿಂದ ಭೂಲೋಕಕ್ಕೆ ಬಂದ್ರು. ಭೂಲೋಕಕ್ಕೆ ಬಂದು ಸಾಧಾರಣ ಮನುಷ್ಯರ ರೂಪಕ್ಕೆ ಬದಲಾಗಿ ಕಲ್ಯಾಣಿಯ ಮನೆಗೆ ಹೋದ್ರು.
ಆ ಬಂದ್ಬಿಟ್ರಾ? ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ಬನ್ನಿ ಬನ್ನಿ, ಒಳಗ್ ಬನ್ನಿ.
ಹಾಗಂತ ಕಲ್ಯಾಣಿ ಅವರೆಲ್ಲರನ್ನೂ ಮನೆಯೊಳಗಡೆ ಕರ್ಕೊಂಡು ಹೋದ್ಲು.
ಇಲ್ ನೋಡು, ಈ ರೇಷ್ಮೆ ಸೀರೆನ ಉಟ್ಕೋ, ಒಂದ್ಸಲ ಊರೊಳಗೆ ಹೋಗಿ ಸುತ್ತಾಡ್ಕೊಂಡ್ ಬರೋಣ. ಇಲ್ ನೋಡಿ ಅಮ್ಮ, ನಾನು ಕೇವಲ ಒಂದು ವಾರ ಮಾತ್ರ ನಿಮ್ಮ ಮಗಳಾಗಿ ನಟನೆ ಮಾಡೋಕ್ಕಾಗೋದು. ಅದಕ್ಕೆ ಮುಂಚೆ ನಮಗೆ ನೀವು ಊಟ ಕೊಡಿ. ನಾವು ಊಟ ಮಾಡಿ ಒಂದು ವಾರ ಆಗ್ತಾ ಇದೆ, ತುಂಬ ಹಸಿವಾಗ್ತಾ ಇದೆ. ಸರಿ ಸರಿ, ನಿಮಗೆ ಊಟ ಕೊಡ್ತೀನಿ. ನಿಜವಾಗ್ಲೂ ನಾನು ಏನು ಅಡಿಗೆ ಮಾಡಲಿಲ್ಲ. ನಿಮಗೆ ಏನು ಬೇಕು ಅಂತ ಹೇಳಿದ್ರೆ ಅಡಿಗೆ ಮಾಡಿ ಕೊಡ್ತೀನಿ. ಇವನು ನನ್ನ ದೊಡ್ಡ ಮಗ, ಇವನ ಹೆಸರು ಗಣೇಶ. ಇವನಿಗೆ ಲಡ್ಡು ಅಂದ್ರೆ ತುಂಬ ಇಷ್ಟ. ಆ ನಂತರ ಇವನು ನನ್ನ ಸಣ್ಣ ಮಗ, ಇವನ ಹೆಸರು ಸುಬ್ರಹ್ಮಣ್ಯ. ಇವನಿಗೆ ಸಕ್ಕರೆ ಪೊಂಗಲು ಅಂದ್ರೆ ತುಂಬ ಇಷ್ಟ. ಇನ್ನು ನಿಮಗೆ ನನ್ನ ಹೆಸರು ಗೊತ್ತೇ ಇರಬೇಕು. ನನ್ನ ಹೆಸರು ಪಾರ್ವತಿ. ನನಗೆ ಪುಳಿಯೋಗರೆ ಅಂದ್ರೆ ತುಂಬ ಇಷ್ಟ. ಈ ಅಡಿಗೆನ ಬೇಗ ಮಾಡ್ಕೊಂಡ್ ಬನ್ನಿ.
ಹಾಗಂತ ದೇವಿ ಪಾರ್ವತಿ ಹೇಳಿದನ್ನ ಕೇಳಿ ಕಲ್ಯಾಣಿ ಅಡಿಗೆ ಮನೆಯೊಳಗಡೆ ಹೋದ್ರು. ಅವ್ರು ಕೇಳಿದ ಎಲ್ಲ ಆಹಾರಗಳನ್ನ ಮಾಡ್ತಾ ಇದ್ರು. ಆ ಆಹಾರಗಳನ್ನ ತಗೊಂಡ್ ಬಂದು ಅವ್ರ ಮುಂದ್ಗಡೆ ಇಟ್ಟು ತಿನ್ನಿ ಅಂತ ಹೇಳಿದ್ರು. ಕ್ಷಣದಲ್ಲಿ ಆ ಆಹಾರ ಎಲ್ಲಾನು ಮಾಯವಾಯಿತು.
ಅರೇ, ಏನಿದು? ಅಷ್ಟು ಬೇಗ ಅಡಿಗೆ ಮಾಡಿಕೊಟ್ಟ ಅಷ್ಟೊಂದು ಪದಾರ್ಥ ಖಾಲಿಯಾಗಿದೆ. ಕಣ್ಣು ಮುಚ್ಚಿ ತೆರೆದು ನೋಡುವಷ್ಟರಲ್ಲಿ ಎಲ್ಲನೂ ಖಾಲಿಯಾಗಿದೆ. ಅಮ್ಮವ್ರೆ, ನಾವು ತುಂಬಾ ಹಸಿವಲ್ಲಿದ್ದೀವಿ, ಅದಕ್ಕೇನೆ ಆಹಾರ ಇಷ್ಟು ಬೇಗ ಖಾಲಿಯಾಯಿತು. ಸರಿಯಮ್ಮ, ಆ ರೇಷ್ಮೆ ಸೀರೆನ ಕೊಡಿ, ನಾವು ಊರೆಲ್ಲ ಸುತ್ತಾಡ್ಕೊಂಡು ಬರ್ಬೇಕಲ್ವಾ?
ಹಾಗೆ ದೇವಿ ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಎಲ್ರೂ ಕೂಡ ತಯಾರಾದ್ರು. ಆಮೇಲೆ ಅವರೆಲ್ರೂ ಕಲ್ಯಾಣಿಯ ಜೊತೆ ಊರೊಳಗಡೆ ಹೋದ್ರು.
ಏನಮ್ಮ ಕಲ್ಯಾಣಿಯಮ್ಮ, ನೀವು ಹೇಳಿದ ಕುಟುಂಬ ಇದೇನಾ? ಇವರು ನಿಮ್ಮ ಮಗಳ? ಏನೋ ಇವ್ರನ್ನ ನೋಡಿದರೆ ನಿಮ್ಮ ಹಾಗೇನೂ ಕಾಣ್ತಾ ಇಲ್ಲ, ತೀರ್ಕೊಂಡಿರೋ ನಿಮ್ಮ ಗಂಡನಾಗೇನೂ ಕಾಣ್ತಾ ಇಲ್ಲ. ತುಂಬಾ ಚೆನ್ನಾಗಿದ್ದಾರೆ.
ನನ್ನ ಮಗಳು ಅಂದಮೇಲೆ ಹಾಗೇನೇ ಇರ್ತಾಳೆ. ನೋಡಿದ್ರಲ್ವ ನನ್ನ ಮಗಳನ್ನ, ಆಸ್ತಿಯೆಲ್ಲ ಇವಳಿಗೆ ಸೇರೋದು. ಏನಮ್ಮ ನೀವು ಹೇಳೋದು? ನೀವು ಹೇಳೋದು ನಿಜಾನಾ? ಆಸ್ತಿಯೆಲ್ಲ ನನಗೂ ನನ್ನ ಮಕ್ಳಿಗೂ ಕೊಡ್ತೀರಾ? ನಿಮಗೆ ತುಂಬ ಧನ್ಯವಾದಗಳಮ್ಮ. ಅಯ್ಯ, ಆದಷ್ಟು ಬೇಗ ಒಬ್ಬ ವಕೀಲರನ್ನು ಕರೆಯಿರಿ, ಆಸ್ತಿನ ನಮ್ಮೆಸರಲ್ಲೇ ಬರೆದು ಕೊಡ್ಲಿ.
ಅದನ್ನು ಕೇಳಿ ಪಾಪ ಕಲ್ಯಾಣಿ ತುಂಬಾನೇ ಹೆದರಿದ್ಲು.
ಹಾಂ ಸರಿ ಅಮ್ಮ, ಇವಾಗಲೇ ಕರಿತೀನಿ.
ಹಾಗೆ ರಾಮಯ್ಯ ತಕ್ಷಣ ಒಬ್ರು ವಕೀಲ್ನ ಬರಕೇಳಿದ್ರು. ಕಲ್ಯಾಣಿ ಅವರನ್ನ ನೋಡಿ ತುಂಬಾನೇ ಹೆದರಿದ್ರು.
ನಾನು ಸಂಪೂರ್ಣವಾಗಿ ಸಿಕ್ಕಾಕೊಂಡಿದ್ದೀನಿ, ಇವಾಗ ಏನ್ ಮಾಡೋದು ಅಂತ ಗೊತ್ತಾಗಿಲ್ಲ. ತಾಯಿ ಮನೆಗೆ ಹೋದ ಭವಾನಿ ಕೂಡ ಇನ್ನೂ ಬರ್ಲಿಲ್ಲ.
ಹಾಗಂತ ಕಲ್ಯಾಣಿ ಅವಳ ಮನ್ಸಲ್ಲಿ ಅಂದ್ಕೊಳ್ತಾ ಇದ್ದಾಗ ಸರಿಯಾಗಿ ಆ ಸಮಯದಲ್ಲಿ ಭವಾನಿನೂ ಊರಿಗೆ ಬಂದ್ಲು.
ಏನೇ ಭವಾನಿ, ಇವಳು ಹೀಗೆ ಮಾಡ್ತಾ ಇದ್ದಾಳೆ, ಆಸ್ತಿನೆಲ್ಲ ಅವಳ ಹೆಸರಿಗೆ ಬರೆದು ಕೊಡ್ಬೇಕು ಅಂತ ಹೇಳ್ತಿದ್ದಾಳೆ.
ಏನಮ್ಮ, ನನಗೇನು ಅರ್ಥ ಆಗ್ತಾ ಇಲ್ಲ. ಮಗಳನ್ನ ನೋಡಿ ಹೆಂಗ್ಸು ಅಂತಿದ್ದೀರಾ? ಯಾರಮ್ಮ ಇವರು?
ಹೌದು, ಯಾರು ಕಲ್ಯಾಣಿ? ನಿಮ್ಮ ಸಂಬಂಧಿಕರ? ಏಯ್, ನೀನೇ ತಾನೇ ಕಣೆ ಇವಳನ್ನ ಊರಿಂದ ಇಲ್ಲಿಗೆ ಕಳ್ಸಿದ್ದು. ನನ್ನ ಮಗಳ ಹಾಗೆ ನಾಟಕ ಮಾಡ್ಲಿಕ್ಕೆ ಯಾರನ್ನಾದರೂ ಒಬ್ಬರನ್ನ ಕಳಿಸ್ತೀನಿ ಅಂತ ಹೇಳಿದೆ. ಇಲ್ಲ ಕಲ್ಯಾಣಿ, ನನಗೆ ನಟನೆ ಮಾಡಕ್ಕೆ ಯಾರು ಕೂಡ ಸಿಗ್ಲಿಲ್ಲ, ಅದಕ್ಕೇನೆ ನಾನು ಯಾರನ್ನ ಕಳ್ಸಿಲ್ಲ ಕಣೆ. ನೀನ್ ಯಾರನ್ನ ಕೂಡ ಕಳ್ಸಿಲ್ವಾ? ಯಾರಮ್ಮ ನೀನು ನನ್ನ ಮನೆಗೆ ಬಂದು ನನ್ನ ಆಸ್ತಿನ ಕೇಳಿ ತಗೋಬೇಕು ಅಂತ ಜಗಳ ಮಾಡ್ತಿದ್ದೀಯಾ?
ಹಾಗೆ ಅವರೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದಾಗ ಅದು ನೋಡಿ ದೇವಿ ಪಾರ್ವತಿ ಜೋರಾಗಿ ನಗಾಡ್ತಾ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಆಮೇಲೆ ಗಣೇಶ ಹಾಗೂ ಸುಬ್ರಹ್ಮಣ್ಯ ಕೂಡ ಅವರ ನಿಜವಾದ ರೂಪಕ್ಕೆ ಬದಲಾದ್ರು.
ನಾನು ಯಾರು ಅಂತ ಇವಾಗಾದ್ರೂ ನಿನಗೆ ಅರ್ಥವಾಯಿತಾ?
ದೇವಿ ಪಾರ್ವತಿಯನ್ನು ನೋಡಿದ ಅಲ್ಲಿದ್ದವರು ಎಲ್ರೂ ಕೂಡ ದೇವಿಯ ಪಾದಗಳಲ್ಲಿ ಬಿದ್ರು.
ಇತರರಿಗೆ ಸಹಾಯ ಮಾಡದಿದ್ದರೆ ಕೂಡಿಟ್ಟ ಹಣ ಯಾವಾಗ್ಲೂ ವ್ಯರ್ಥನೇ ಆಗೋದು. ಅದಕ್ಕೆ ಬದಲಾಗಿ ನಿನ್ನ ಜೊತೆ ಇರುವ ಹಣವನ್ನು ಇನ್ನೊಬ್ಬರಿಗೆ ಖರ್ಚು ಮಾಡಿ ದಾನ ಮಾಡಿದ್ರೆ ನಿನಗೆ ಪುಣ್ಯನೇ ಬಂದು ಸೇರುತ್ತೆ. ಈ ವಿಷಯವನ್ನು ನಿನಗೂ ಈ ಊರಿನವರಿಗೂ ತಿಳಿಯಪಡಿಸಲೆಂದೇ ನಾನು ಈ ರೂಪದಲ್ಲಿ ಈ ಊರಿಗೆ ಬಂದಿರುವುದು. ಅರ್ಥ ಆಯ್ತಮ್ಮ, ನಾನು ಮಾಡಿದ ತಪ್ಪೇನು ಅಂತ ನನಗೆ ಸಂಪೂರ್ಣವಾಗಿ ಅರ್ಥ ಆಯಿತು. ಇನ್ಮುಂದೆ ನಾನು ಕೂಡಿಟ್ಟಿರುವ ಹಣದಲ್ಲಿ ಈ ಊರಿಗೆ, ಕಷ್ಟದಲ್ಲಿರುವ ಜನರಿಗೆ ಸಹಾಯ ಮಾಡ್ತೀನಿ. ಈ ಊರ್ನ ನನ್ನ ಹಣದಲ್ಲೇ ಸಂಪೂರ್ಣ ಸರಿ ಮಾಡ್ತೀನಿ.
ಹಾಗಂತ ದೇವಿ ಪಾರ್ವತಿ ಕಲ್ಯಾಣಿಗೆ ಬುದ್ಧಿ ಹೇಳಿದ್ರು. ಕಲ್ಯಾಣಿ ಬದಲಾಗಿರೋದನ್ನ ನೋಡಿ ಊರಿನವರು ಕೂಡ ಖುಷಿಯಾದ್ರು. ದೇವಿ ಪಾರ್ವತಿ ಎಲ್ಲರನ್ನ ಆಶೀರ್ವಾದ ಮಾಡಿ ಕುಟುಂಬದ ಸಮೇತ ಅಲ್ಲಿಂದ ಮಾಯವಾದ್ರು.